ಉತ್ತಮವಾದ ದಾಳಿ ಮಾಡಿದ್ರು ಅಂಬೇಡ್ಕರ್ ತಂಡದ ಆಟಗಾರ, ಯಾವುದೇ ಪಾಯಿಂಟ್ ಇಲ್ಲ. ಮತ್ತೆ ರಾಯಣ್ಣ ಬಾಯ್ಸ್ ತಂಡದ ಆಟಗಾರರಿಂದ ಅಂಬೇಡ್ಕರ್ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿ ಮಾಡ್ತಾ ಇದ್ದಾರೆ ರಾಯಣ್ಣ ಬಾಯ್ಸ್ ತಂಡದ ಆಟಗಾರ. ಕಾದು ನೋಡೋಣ ಪಾಯಿಂಟ್ ತರುವಲ್ಲಿ. ಉತ್ತಮವಾದ ಜಿಗಿತ, ಉತ್ತಮವಾದ ಜಿಗಿತ. ಪಾಯಿಂಟ್ ಒನ್ ರಾಯಣ್ಣ ಬಾಯ್ಸ್ ತಂಡಕ್ಕೆ. ಅಂಬೇಡ್ಕರ್ ತಂಡದ ಕ್ಯಾಚ್ ಹಿಡಿಯುವಲ್ಲಿ ಸಫಲರಾಗಲಿಲ್ಲ. ಅದೇ ರೀತಿಯಾಗಿ ಕುಪ್ಪಳಿಸಿ ಜಿಗಿದರು ರಾಯಣ್ಣ ಬಾಯ್ಸ್ ತಂಡದ ಆಟಗಾರ. ಉತ್ತಮವಾದ ದಾಳಿ,
ಅಲ್ಲಿ ಕೂತಾನಲ್ಲ ಎಮ್ನೂರ ಅದ್ನ ಹೊಡ್ದ್ನ. ಪಾಯಿಂಟ್ ಅನ್
ಯಾವುದೇ ಪಾಯಿಂಟ್ ಇಲ್ಲ. ಮತ್ತೆ ರಾಯಣ್ಣ ಬಾಯ್ಸ್ ತಂಡದ ಆಟಗಾರ ಅಂಬೇಡ್ಕರ್ ತಂಡದ ಮೇಲೆ ದಾಳಿ ಮೇಲೆ ದಾಳಿ.
ರಾಯಣ್ಣ ಬಾಯ್ಸ್ ಲೀಡ್ ಆಗ್ತಿದ್ದಾರೆ.
ಕಾದು ನೋಡೋಣ ನಿರ್ಣಾಯಕರ ಘೋಷಣೆ. ಬೋತ್ ಔಟ್, ನಿರ್ಣಾಯಕರು ಬೋತ್ ಔಟ್ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಈಚ್ ಒನ್
ಈಚ್
ನಿರ್ಣಾಯಕರ ನಿರ್ಣಾಯಕರಿಗೆ ಭದ್ರಾಗಿರಬೇಕು ಆಟಗಾರರು ದಯವಿಟ್ಟು. ಮತ್ತೆ ಎಲ್ಲರೂ ಶಾನ್ ದಯವಿಟ್ಟು ಆಟಗಾರ ರಾಯಣ್ಣ ಬಾಯ್ಸ್ ತಂಡದ ಆಟಗಾರರ ಮೇಲೆ ದಾಳಿ. ಅತ್ಯಂತ ಎರಡು ಕುತೂಹಲಕಾರಿ ಪಂದ್ಯ ನಡೀತಾ ಇದೆ. ಉತ್ತಮವಾದ ದಾಳಿ ಮಾಡ್ತಾನೆ ಅಂಬೇಡ್ಕರ್ ತಂಡದ ಆಟಗಾರ. ಓ, ಯಾವುದೇ ಪಾಯಿಂಟ್ ಇಲ್ಲ.
ಪಾಯಿಂಟ್ ಇಲ್ಲ ಎಗರ್ತಾನಪ್ಪ, ಪಾಯಿಂಟ್ ಇಲ್ಲ ಎಗರ್ತಾನ.
ದಯವಿಟ್ಟು ಆಟಗಾರರು ಕೈಯಲ್ಲಿರ್ತಕ್ಕಂಥ ಬೆಲ್ಟ್ಗಳನ್ನು ರಬ್ಬ ಅವನೇನು ಹಾಕೊಂಡು ತೆಗಿಬೇಕು. ಉತ್ತಮವಾದ ದಾಳಿ, ಅದೇ ಉತ್ತಮವಾದ ಕ್ಯಾಚ್ ಹಿಡಿದ್ರೆ ಸಫಲವಾಗಲಿಲ್ಲ. ಮತ್ತೆ ಪಾಯಿಂಟ್ ರಾಯಣ್ಣ ಬಾಯ್ಸ್ ತಂಡಕ್ಕೆ.
ರಾಯಣ್ಣ ಬಾಯ್ಸ್
ಉತ್ತಮವಾದ ದಾಳಿ ಮಾಡ್ತಾ ಒಂದು ಪಾಯಿಂಟ್ ಅಂತಂದ್ರು. ಮತ್ತೆ ಅಂಬೇಡ್ಕರ್ ತಂಡದ ಆಟಗಾರ ಉತ್ತಮವಾದ ದಾಳಿ.
ಏನ್ ಕೊಟ್ಟಿದ್ದಂತ ಏನೋ ಸ್ವಲ್ಪ ಯಾರು ಕೊಟ್ಟಿದ್ ನಾನು
ಉತ್ತಮವಾದ ಹಿಡಿತ. ಮತ್ತೆ ರಾಯಣ್ಣ ಬಾಯ್ಸ್ ತಂಡಕ್ಕೆ ಮತ್ತೊಂದು ಪಾಯಿಂಟ್.
ಇಲ್ಲ, ಅವ್ನು ಹಿಂಗೆ ಯಾಕೆ ಹಿಂಗೆ ಮಾಡಿ ಹಿಂಗೆ ಒಂದು ಇದು ಮಾಡಿ. Rayanna boys each one point ಅಲ್ಲ, ಒನ್ ಪಾಯಿಂಟ್ ರಾಯಣ್ಣ ಬಾಯ್ಸ್. ಕಾಲ್ ಕೊಟ್ರೆ ಹೋಗ್ಕೊಡಿ. ಕಾಲ್ ಹಂಗ ಬರ್ತಾನ ನೋಡಿ ಈಗ, ಬರ್ತಾನ ನೋಡಿ, ಬಂತ ನೋಡು, ಬಂತ ನೋಡು. ಏನಿಗೆಚ್ಚ ಏನಿಗೆಚ್ಚ ಫುಲ್ಗೆಚ್ಚ ಫುಲ್ಗೆಚ್ಚ
ಕೊನೆಯ ಎರಡು ನಿಮಿಷ ಸಮಯ ಅವಕಾಶ ಇದೆ.
ಒಂದು ಕೊಡ್ತಕ್ಕ ಹಂಗ. ರಾಯಣ್ಣ ಬಾಯ್ಸ್ ತಂಡದಲ್ಲಿ ಪಾಯಿಂಟ
ಯಾವುದೇ ಪಾಯಿಂಟ್ ಇಲ್ಲ. ಮತ್ತೆ ರಾಯಣ್ಣ ಬಾಯ್ಸ್ ತಂಡದ ಆಟಗಾರ ದಾಳಿ.
ಅಂತ ಹೋಗ್ರಿ, ಮುತ್ತಣ್ಣ ಹೋದ್ರ ಸಿಗ್ತಂದ. ಏ ಒಂದು ಪಾಯಿಂಟ್ ಬರ್ತಾನೆ, ಈಚೊಂದು ಪಾಯಿಂಟ್ ಈಚೊಂದು ಪಾಯಿಂಟ್. ಹೆಂಗ್ ನೋಡ್ತಾನ ನೋಡು ನೀರ್ಕ.
ಮತ್ತೆ ಅಂಬೇಡ್ಕರ್ ತಂಡದ ರಾಯಣ್ಣ ಬಾಯ್ಸ್ ತಂಡದ ಮೇಲೆ ದಾಳಿ.
ಗುಡಿ ಮ್ಯಾಕ್. ಹಾ, ಈ ಕಡೆ ಬರಾಗ ಮ್ಯಾಕ್ ಇರ್ತಾನೆ. ಬೆಲ್ಲ ಕೊಡ್ತಿದ್ ನೋಡಪ್ಪ, ಎಂತ ಚಂದ ಇಟ್ಟಲ್ಲ
ಕೊನೆಯ ಒಂದು ನಿಮಿಷ ಸಮಯ ಬಾಕಿ ಇದೆ.
ಗುಡಿ ಮ್ಯಾಕ್ ಇರ್ತಾನ ಇನ್ ನೋಡಪ್ಪ.
ಮತ್ತೆ ಅಂಬೇಡ್ಕರ್ ತಂಡದ ಆಟಗಾರರ ರಾಯಣ್ಣ ಬಾಯ್ಸ್ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿ.
ನಾನು
ಅಂಬೇಡ್ಕರ್ ತಂಡಕ್ಕೆ ಪಾಯಿಂಟ್ ಅವಕಾಶ ತುಂಬಾ ಇದೆ.
ಚಿಕ್ಕ ಬರೀ.
ಪಾಯಿಂಟ್ಗಳು ಬೇಕು, ಆದರೆ ಉತ್ತಮವಾದ ದಾಳಿ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ ತಂಡದ ಆಟಗಾರ.
ಇನ್ನ ನೆಲ ಬಿಟ್ಟು ಎದ್ದಿಲ್ಲ.
ಓ, ಉತ್ತಮವಾದ ದಾಳಿ ಮಾಡ್ತಾ ಪಾಯಿಂಟ್ ಅನ್ನು ತರುವಲ್ಲಿ ರನ್ ಔಟ್.